ಇವತ್ತು ಏನು ನಮ್ಮ ಹೊಸಕೋಟೆ ನಗರದಲ್ಲಿರ್ತಕ್ಕಂಥ PU ಕಾಲೇಜಿನ ಒಂದು ನವೀಕರಣಕ್ಕೋಸ್ಕರ ನಮಗೆ ಸುಮಾರು 1 ಕೋಟಿ ರೂಪಾಯಿಗಿಂತಲೂ ಕೂಡ ಹೆಚ್ಚಾಗಿ ಅನುದಾನ ಕೊಟ್ಟು ಈ ಒಂದು PU ಕಾಲೇಜಿನ ಅಭಿವೃದ್ಧಿ ಮಾಡ್ತಾ ಇರ್ತಕ್ಕಂಥ ಸುಮಧುರ ಸಂಸ್ಥೆಯ ನಿರ್ದೇಶಕರಾಗಿರ್ತಕ್ಕಂಥ ಭರತ್ ಅವ್ರಿಗೆ ನಾನು ಮನಸ್ಪೂರ್ವಕವಾದಂಥ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ನಾನು ಕೋರ್ತಾ ಇದ್ದೀನಿ. ಪ್ರಪ್ರಥಮವಾಗಿ ಸುಮಧುರ ಸಂಸ್ಥೆಯಲ್ಲಿ ಹೊಸಕೋಟೆ ತಾಲೂಕಲ್ಲಿ ಸುಮಾರು ಅಂತಾರಾಷ್ಟ್ರೀಯ ಗುಣಮಟ್ಟದ ಬೇರೆ ಬೇರೆ ರೀತಿಯಾದಂಥ ಕಾರ್ಖಾನೆಗಳನ್ನ, ವೇರ್ ಹೌಸ್ಗಳನ್ನ ನಮ್ಮಲ್ಲಿ ಸ್ಥಾಪನೆ ಮಾಡ್ಕೊಳ್ತಾ ಬಂದು ಈಗಾಗಲೇ ನಮ್ಮ ಚಿಂತಾಮಣಿ ರಸ್ತೆಯಲ್ಲಿ ಸುಮಾರು ಒಂದು 100 ಎಕರೆಯಲ್ಲಿ ಅತ್ಯಂತ ಆಧುನಿಕವಾದಂಥ ವೇರ್ ಹೌಸಿನ ಒಂದು ಫೆಸಿಲಿಟೀಸ್ನ ಅಲ್ಲಿ ಕ್ರಿಯೇಟ್ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ಮಾಲೂರು ರಸ್ತೆ, ತೊರ್ನಹಳ್ಳಿ ರಸ್ತೆಯಲ್ಲಿ ಕೂಡ ಸುಮಾರು ಒಂದು 40-50 ಎಕರೆಯಲ್ಲಿ ಇವತ್ತಾಗ್ಲೇ ಸುಸಜ್ಜಿತವಾದಂಥ ಕಾರ್ಖಾನೆಗಳನ್ನ ಸ್ಥಾಪನೆ ಮಾಡಿ ಒಳ್ಳೆ ಉದ್ಯೋಗಗಳ ಒಂದು ಅವಕಾಶಗಳನ್ನ ನಮ್ಮ ತಾಲೂಕಲ್ಲಿರ್ತಕ್ಕಂಥ ಜನಕ್ಕೆ ಅವರು ಕಲ್ಪಿಸ್ಕೊಡ್ತಾ ಇದ್ದಾರೆ. ಇವತ್ತು ಕಾರ್ಖಾನೆಗಳು ಮತ್ತೆ ಉದ್ಯೋಗಗಳಲ್ಲದೆ ನಾವು ಸಂಸ್ಥೆಯ ಮುಖ್ಯ ಯಾರಿದ್ದಾರೆ ನಮ್ಮ ಮಧು ಸರ್ ಅವ್ರನ್ನ, ಮಧುಸೂದನ್ ಸರ್ ಅವ್ರನ್ನ ನಾವೊಂದು ಮನವಿ ಮಾಡಿ, ಹೊಸಕೋಟೆ ತಾಲೂಕಲ್ಲಿ ತಾವು ಇರ್ತೀರದರಲ್ಲಿ ಕಾರ್ಖಾನೆಗಳು ನಡೆಸ್ತಾ ಇದ್ದೀರಾ, ಉದ್ಯೋಗಗಳನ್ನ ಕಲ್ಪಿಸ್ಕೊಡ್ತಾ ಇದ್ದೀರಾ, ಮಕ್ಕಳಿಗೆ ವಿದ್ಯಾಭ್ಯಾಸದ ಒಂದು ಅವಕಾಶಕ್ಕೂ ಕೂಡ ಒಂದು ಗುಣಮಟ್ಟನ ಹೆಚ್ಚಿಗೆ ಮಾಡೋಕ್ಕೆ ಒಂದು ಅವಕಾಶ ಮಾಡಿಕೊಡಿ ಅಂತೇಳಿ ನಮ್ಮ ಹೊಸಕೋಟೆ ನಗರದಲ್ಲಿರ್ತಕ್ಕಂಥ PU ಕಾಲೇಜ್ನ ತಾವು ದತ್ತಿಗೆ ತಗೊಂಡು ಇದನ್ನ ಅಭಿವೃದ್ಧಿ ಮಾಡ್ಕೊಡಿ ಅಂತ ಮನವಿ ಮಾಡಿಕೊಟ್ಟಾಗ ಮಧು ಸರ್ ಅವರು ಒಂದು ಕ್ಷಣ ಕೂಡ ಆಲೋಚನೆ ಮಾಡದೆ ನಿಮ್ಗೆ ಎಷ್ಟು ಬೇಕೋ, ಯಾವ ಥರದಲ್ಲಿ ಬೇಕೋ, ಇದನ್ನ ಖಾಸಗಿ ಸಂಸ್ಥೆಯ ಗುಣಮಟ್ಟಕ್ಕೆ ತರೋದಕ್ಕೋಸ್ಕರ ಏನೇನೆಲ್ಲ ಅವಕಾಶಗಳು ಬೇಕೋ ಅವೆಲ್ಲವನ್ನೂ ಕೂಡ ನಾನು ಕಲ್ಪಿಸ್ಕೊಡ್ತೀನಂತ ತುರ್ತಾಗಿ ಅವರು ಮಾತು ಕೊಟ್ಟಿದ್ದಕ್ಕೆ ಅವ್ರಿಗೆ ತಾಲೂಕಿನ ಎಲ್ಲ ಜನರ ಪರವಾಗಿ ಅನಂತ ಅನಂತ ಧನ್ಯವಾದಗಳು ಈ ಸಂದರ್ಭದಲ್ಲಿ ನಾನು ಕೋರ್ತಾ ಇದ್ದೀನಿ. ಅವರ ಅನುಪಸ್ಥಿತಿಯಲ್ಲಿ ಕೂಡ ಅವ್ರಿಗೆ ನಾವೆಲ್ಲರೂ ಕೂಡ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ನಾವು ಕೋರ್ತಾ ಇದ್ದೀವಿ. ಯಾಕಂತಂದ್ರೆ ಇವತ್ತು ಸರ್ಕಾರ ಮತ್ತೆ ಖಾಸಗಿ ಸಂಸ್ಥೆಗಳ ಒಂದು ಸಹಭಾಗಿತ್ವದಲ್ಲಿ ಮಾಡ್ತಾ ಇರ್ತಕ್ಕಂಥ ಒಂದು ಕಾರ್ಯಕ್ರಮದಲ್ಲಿ ಈಗಾಗ್ಲೇನೆ ನಮ್ಮ ತಾಲೂಕಲ್ಲಿ ನಾವು ಸಾಕಷ್ಟು ಸಾಧನೆಗಳನ್ನ ಮಾಡಿದೀವಿ. ಇನ್ಫೋಸಿಸ್ ಸಂಸ್ಥೆ ಈಗಾಗಲೇ ನಮಗೆ ಪ್ರತಿಯೊಂದು ಒಂದು ನಮ್ಮ ಪಂಚಾಯತಿ ಮಟ್ಟದಲ್ಲಿ ಕೂಡ 30 ಮಾದರಿ ಶಾಲೆಗಳನ್ನ ಮಾಡ್ಕೊಡಂತ ಒಂದು ಅವಕಾಶ ಕಲ್ಪಿಸ್ಕೊಟ್ಟಿದ್ದಾರೆ. ಅದೇ ತರದಲ್ಲಿ ಅದೇ ನಿಟ್ಟಿನಲ್ಲಿ ನಾವು ವಿದ್ಯೆಗೆ ಒತ್ತು ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಸುಮಧುರ ಸಂಸ್ಥೆಯಿಂದನೂ ಕೂಡ ನಮ್ಮ ಪದವಿ ಪೂರ್ವ ಕಾಲೇಜು, ಸ್ವತಂತ್ರ ಪದವಿ ಪೂರ್ವ ಕಾಲೇಜ್ ಏನಿದೆ ಇದರಲ್ಲಿ ಕೂಡ ನಾವು ಇದನ್ನ ಒಂದು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಅಥವಾ ಒಂದು ಒಳ್ಳೆ ಕ್ವಾಲಿಟಿಗೆ ತರೋದಕ್ಕೋಸ್ಕರ ನಾವು ಇವತ್ತು ಏನವರು ಸಹಕಾರ ಕೊಡ್ತಾ ಇದ್ದಾರೆ ಅವ್ರಿಗೆ ನಾವು ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ನಾವು ಹೇಳ್ತಾ ಇದೀವಿ. ನಮ್ಮಲ್ಲಿ ಇಲ್ಲಿ ಸುಮಾರು 400 ಮಕ್ಕಳು ಇಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇರ್ತಕ್ಕಂಥದ್ದು ಸುಮಾರು ಒಳ್ಳೆ ಇತಿಹಾಸ ಉಳ್ಳ ಅಂತ ಒಂದು ಸಂಸ್ಥೆ ಇದು.
72ನೇ ಇಸ್ವಿಯಲ್ಲಿ ಪ್ರಾರಂಭ ಆಗಿರ್ತಕ್ಕಂಥದ್ದು ಇವತ್ತೀಗಾಗಲೇ 50 ವರ್ಷ ಮುಗಿಸಿ ಇವತ್ತು 54ನೇ ವರ್ಷಕ್ಕೆ ಹೆಜ್ಜೆ ಇಡ್ತಾ ಇರ್ತಕ್ಕಂಥ ಒಂದು ಸಂಸ್ಥೆಗೆ ಇವರು ಒಂದು ಒಳ್ಳೆ ಕೊಡುಗೆಗಳನ್ನ ಕೊಟ್ಟು ಬೇಕಾದಂಥ ಕೊಠಡಿಗಳಾಗಿರ್ಬೋದು, ಮಕ್ಕಳಿಗೆ ಇಲ್ಲಿ ಇರೋದಕ್ಕೋಸ್ಕರ ನೆರಳು ಛಾವಣಿ ಆಗಿರ್ಬೋದು, ಶೌಚಾಲಯಗಳಾಗಿರ್ಬೋದು, ಕಂಪ್ಯೂಟರ್ ಲ್ಯಾಬ್ ಆಗಿರ್ಬೋದು, ಇವೆಲ್ಲವನ್ನೂ ಕೂಡ ಕಲ್ಪಿಸ್ಕೊಟ್ಟು ಇದನ್ನ ಒಳ್ಳೆ ಖಾಸಗಿ ಶಾಲೆಗಳಲ್ಲಿ ಅಥವಾ ಖಾಸಗಿ PU ಸಂಸ್ಥೆಗಳಲ್ಲಿ ಯಾವ ಥರದ ವ್ಯವಸ್ಥೆ ಇದೆಯೋ ಆ ಎಲ್ಲ ಥರದ ವ್ಯವಸ್ಥೆಗಳನ್ನು ಕೂಡ ಮಾಡ್ಕೊಳ್ಳೋಂಥ ಅವಕಾಶನ ಕಲ್ಪಿಸ್ತಾ ಇದ್ದಾರೆ. ನಮಗೊಂದು ಏನಂತಂದ್ರೆ ಸರ್ಕಾರಿ ಸಂಸ್ಥೆಗಳಲ್ಲಿ ಇದ್ದಂಥದ್ದು ನಮ್ಮಲ್ಲಿ ಟೀಚರ್ಸ್ ಇದ್ದಾರೆ. ನಮ್ಮಲ್ಲಿರ್ತಕ್ಕಂಥ ಶಿಕ್ಷಕರು ನಾನು ನೋಡ್ದಂಗೆ ಸಹಜವಾಗಿ ಯಾರಿಗಾದ್ರೂ ನಾನು ಶಿಕ್ಷಕರಾಗಬೇಕಂದ್ರೆ ಸರ್ಕಾರಿ ಶಿಕ್ಷಕರಾಗಬೇಕು ಅಂತ ಅವರ ಪ್ರಥಮ ಗುರಿ ಇರ್ತದೆ. ಸರ್ಕಾರಿ ಶಿಕ್ಷಕರು ಯಾವಾಗ ಆಗಲ್ಲ ಆವಾಗ ಅವರು ಖಾಸಗಿ ಸಂಸ್ಥೆಗಳಿಗೆ ಹೋಗ್ತಾರೆ. ಅದರಿಂದ ಈ ರೀತಿಯಲ್ಲಿ ಒಳ್ಳೆ ಶಿಕ್ಷಕರಿದ್ದಾರೆ. ಆ ಶಿಕ್ಷಕರಿಗೆ ಬೇಕಾದಂಥ ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ಕೊಡೋಂಥ ಕೆಲಸ ನಮ್ದಾಗಿರುತ್ತೆ. ಅದನ್ನ ಒದಗಿಸ್ಕೊಡೋಂಥ ಕೆಲಸನ ನಾವು ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ತಾವು ಮತ್ತೆ ಇದು ಶಾಲಾ ಅಭಿವೃದ್ಧಿ ಅಥವಾ ಇದೊಂದು ಏನು ಕಾಲೇಜ್ ಅಭಿವೃದ್ಧಿ ಸಂಸ್ಥೆ ಏನಿರ್ತದೆ, ಇವ್ರು ಕೊಟ್ಟಂಥ ಮೂಲಭೂತ ಸೌಕರ್ಯಗಳನ್ನ ಉಳಿಸ್ಕೊಳ್ಳೋದು, ಬೆಳೆಸ್ಕೊಳ್ಳೋದು, ಕಾಪಾಡ್ಕೊಳ್ಳೋದು ಮಕ್ಕಳ ಜವಾಬ್ದಾರಿ ಮತ್ತೆ ನಿಮ್ಮ ಜವಾಬ್ದಾರಿ ಇರುತ್ತೆ. ಅದನ್ನ ನೀವು ಗಂಭೀರವಾಗಿ ಪರಿಗಣಿಸ್ಕೊಂಡು ಅದನ್ನ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ಈ ಒಂದು ಕಾರ್ಯನ ಮಾಡ್ಕೊಳ್ಳೋದಕ್ಕೋಸ್ಕರ ನಮ್ಮ CSRನ ಹೆಡ್ ಅಂದ್ರೆ ಸುಮಧುರ ಸಂಸ್ಥೆಯ CSR head ಆಗಿರ್ತಕ್ಕಂಥ ಜೀವನ ಮೇಡಮ್ ಅವರು ಕೂಡ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವರ ಒಂದು ತಂಡ ಏನಿದೆ ಅವರು ಇಲ್ಲಿ ಬಂದು ಇಲ್ಲಿರ್ತಕ್ಕಂಥ ಕುಂದುಕೊರತೆಗಳನ್ನ ಸುಮಾರು 1-1.5 ತಿಂಗಳಿಂದ ಏನೇನೆಲ್ಲ ಇಲ್ಲಿರ್ತಕ್ಕಂಥ ಕುಂದುಕೊರತೆಗಳಿವೆ ಅವನ್ನೆಲ್ಲ ಕೂಡ ನೋಡಿಕೊಂಡು ಪಟ್ಟಿ ಮಾಡಿ ಅದಕ್ಕೆ ಸೂಕ್ತವಾದಂಥ ಪರಿಹಾರ ಏನು ಬೇಕೋ ಅವೆಲ್ಲವನ್ನು ಕೂಡ ಕಲ್ಪಿಸ್ಕೊಡಂತ ಒಂದು ವಿಶಾಲ ಮನೋಭಾವದ ಕೆಲಸನ ಮಾಡಿದ್ದಾರೆ. ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ಮನಸ್ಪೂರ್ವಕವಾದಂಥ ಧನ್ಯವಾದಗಳನ್ನ ನಾನು ಕೋರ್ತಾ ಇದ್ದೀನಿ. ಮತ್ತೆ ನನ್ನ ಜೊತೆ ಒಡನಾಟ ಇಟ್ಕೊಂಡು ಇವೆಲ್ಲವನ್ನು ಕಳಿಸ್ಕೊಡೋದಕ್ಕೋಸ್ಕರ ಸುಮಧುರ ಮತ್ತೆ ನಮ್ಮ ಮಧ್ಯೆ ಒಂದು ಸೇತುವೆ ಆಗಿ ಕೆಲಸ ಮಾಡಿದಂಥ ಸಂದೀಪ್ ಅವ್ರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಅವರು ಕೂಡ ದೂರದವರಲ್ಲ, ನಮ್ಮ ದೊಡ್ಡಬಳ್ಳಾಪುರದ ಗಂಟಿಗೇನಹಳ್ಳಿ ಅವರೇ, ನಮಗೆ ತುಂಬಾ ಪರಿಚಯ ಆದವರು. ಅವರು ಸುಮಧುರ ಸಂಸ್ಥೆಗೂ ಮತ್ತೆ ನಮಗೆ ಒಂದು ಒಳ್ಳೆ ಸೇತುವೆಯಾಗಿ ಕೊಂಡಿಯಾಗಿ ಕೆಲಸ ಮಾಡಿ ಇವತ್ತು ಈ ಕೆಲಸನ ಮಾಡಿಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ಅನಂತ ಧನ್ಯವಾದಗಳನ್ನ ನಾನು ಕೋರ್ತಾ ಇದ್ದೀನಿ.